ರಾಜ್ಯಾದ್ಯಂತ ಏನು ಕನ್ನಡಿಗರ ಕೂಗಿದೆ, ಆ ಕೂಗು ಸರ್ಕಾರದ ವಿಧಾನಸೌಧವನ್ನು ಅಲ್ಲಿವರೆಗೆ ಮುಟ್ಟಿ ಏನು ನಮ್ಮ ಪ್ರಮುಖ ಬೇಡಿಕೆಗಳಿವೆ, ಕರ್ನಾಟಕದ ನೆಲ, ಜಲ, ಸಂಸ್ಕೃತಿ, ಭಾಷೆ, ಕರ್ನಾಟಕದ ಪರಿಸರವನ್ನು ಕಾಪಾಡುವಂತ ಈ ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳು ಇತಿಹಾಸದಿಂದ ಹೋರಾಟ ಮಾಡಿಕೊಂಡು ಬರುತ್ತನವೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಎಂದಿಗೂ ಗಂಭೀರವಾಗಿ ಆ ಗಂಭೀರತನವನ್ನು ಅರಿತು ಏನು ಆದೇಶವನ್ನು ಯಾವುದೇ ಹೊರಡಿಸಲಿಲ್ಲ. ಹೋದ ತಿಂಗಳ ಏನು ಕನ್ನಡಿಗರ ಮೇಲೆ ಎಂ ಇ ಎಸ್ ಪುಂಡರು ಬೆಳಗಾವಿಯಲ್ಲಿ ಒಬ್ಬ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡುವಂತ ಕೆಲಸ, ವಯಸ್ಸಾದ ವೃದ್ಧನಿಗೆ ಮೂವತ್ತು ವರ್ಷ ಅವರು ಕೆ ಎಸ್ ಆರ್ ಟಿ ಸಿಯಲ್ಲಿ ಸೇವೆ ಸಲ್ಲಿಸಿದ್ರೆ ಅವರಿಗೆ ಮರಾಠಿ ಮಾತಾಡಿಲ್ಲ ಅಂತಂದ್ರೆ ಅವರಿಗೆ ಹೊಡಿತಾರೆ. ಆಮೇಲೆ ನಮ್ಮ ಕರ್ನಾಟಕ ರಾಜ್ಯದ ಆಸ್ತಿ, ನಮ್ಮ ಬಸ್ಗಳನ್ನು ಹಾನಿ ಮಾಡುವ ಮೂಲಕ ಮರಾಠಿಯಲ್ಲಿ ಮಹಾರಾಷ್ಟ್ರದಲ್ಲಿ ಬರೆದು ಕಳಿಸ್ತಾರೆ. ಆದರೆ ಸರ್ಕಾರ ಮಾತ್ರ ಇವತ್ತಿನವರೆಗೂ ಯಾವುದೇ ರೀತಿಯಾದ ಆ ಗಂಭೀರತನವನ್ನು ಅವರು ಅರಿತಿಲ್ಲ. ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷಗಳಾದರೂ ಇನ್ನೂ ಆದರೂ ಈ ಪುಂಡರು ಏನು ಇವರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಇವರ ಕಡಿವಾಣಕ್ಕೆ ಯಾವುದೇ ಕ್ರಮ ಏನು ಗೃಹ ಮಂತ್ರಿಗಳಾಗಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗಲಿ ಯಾವುದೇ ರೀತಿಯ ಏನು ಆದೇಶವನ್ನು ಇವರ ಮೇಲೆ ಕ್ರಮವನ್ನು ಜರುಗಿಸುವಂತ ಕೆಲಸ ಮಾಡಲಿಲ್ಲ. ಯಾಕೆ ಸ್ವಾಮಿ, ಕನ್ನಡ ಸಂಪತ್ತು, ಇಲ್ಲಿರುವಂತ ನದಿಗಳು, ಇಲ್ಲಿರುವಂತ ಪರಿಸರ, ಇಲ್ಲಿರುವಂತ ಚಿನ್ನದ ಗಣಿಗಳು, ಇಲ್ಲಿರುವಂತ ಭತ್ತದ ನಾಡುಗಳು, ಇಲ್ಲಿರುವಂತ ಎಲ್ಲ ಆಸ್ತಿಗಳು ಸಂರಕ್ಷಣೆಯಲ್ಲಿ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಇವತ್ತು ಕೆಲಸ ಮಾಡ್ತಾ ಇದ್ರೆ, ಮಹಾರಾಷ್ಟ್ರ ಏನು ಎಂ ಇ ಎಸ್ ಪುಂಡ್ರು ಮಾತ್ರ ನಮ್ಮ ಕನ್ನಡ ಪರ ಕನ್ನಡಿಗರ ಮೇಲೆ ಹಲ್ಲೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಮಾನ್ವೀಯ ಅಭಿವೃದ್ಧಿ ಬಗ್ಗೆ ಹೇಳ್ಬೇಕಂದ್ರೆ ಸರಿಸುಮಾರು ನಲವತ್ತು ವರ್ಷಗಳಿಂದ ಏನು ಆಡಳಿತ ಪಕ್ಷ ಇಂದಿಗೂ ಆಡಳಿತ ಮಾಡಿಕೊಂಡು ಬರ್ತಾ ಇದೆ. ನಾವು ನೋಡ್ತಾ ಇದ್ದೀವಿ, ಇವತ್ತಿನವರೆಗೆ ಎರಡ್ ಸಾವಿರದ ಹನ್ನೆರಡರಿಂದ ಪತ್ರಿಕೆಯಲ್ಲಿ ಪ್ರಕಟಣೆ ಆಗುತ್ತೆ ಬೀದಿ ದೀಪಗಳಿಲ್ಲ ಅಂತ. ಇವತ್ತಿನವರೆಗೆ ಬೀದಿಗೆ ದೀಪ ಹಾಕೋಕೆ ಇವರಿಗೆ ಗತಿ ಇಲ್ಲ. ಮುಂದೆ ನಮ್ಮನ್ನೆಲ್ಲ ಏನ್ ಚೆನ್ನಾಗಿ ನೋಡ್ಕೊಳ್ತಾರೆ.
ಆಮೇಲೆ ರಾಯಚೂರು ಜಿಲ್ಲೆಯಲ್ಲಿ ಎರಡು ಬೇರೆ ಬೇರೆ ತಾಲೂಕು ಮಾಡಿ ಸಿರವಾರ ಹಾಗೂ ಅರಕೆರ ಅಂತ ಎರಡು ನೂತನವಾಗಿ ತಾಲೂಕನ್ನು ಏನು ಪ್ರಸ್ತಾಪಿಸಿ ತಾಲೂಕನ್ನು ಮಾಡಿ ಮಾನ್ವಿಯನ್ನು ಹಿಂದುಳಿದ ತಾಲೂಕೆಂದು ಮಾಡಿಬಿಟ್ಟಾರೆ. ನಮಗ್ ಬರುವಂತ ಈ ನದಿ ದಂಡಿಗಿರುವ ಏನು ಗ್ರಾಮಗಳು ಎಡಿವಾಳ ಆಯ್ತು, ಚೀಕಲ್ಪರ್ವಿ ಆಯ್ತು, ರಂಗದಾಳ್ ಆಯ್ತು, ಮುಷ್ಟೂರ್ ಆಯ್ತು, ಇವೆಲ್ಲ ನಮಗ್ ಬರ್ತವೆ. ಎಲ್ಲ ಅರವತ್ತೊಂಬತ್ತು ಎಪ್ಪತ್ತು ನೀರಾವರಿ ಹಳ್ಳಿಗಳು ಸಿರವಾರ ತಾಲೂಕಿಗೂ ಇದೆ. ಇವತ್ತು ನಮ್ಮ ಮಾನ್ವಿಗೆ ಅಭಿವೃದ್ಧಿ ಮಾಡೋರು ಯಾರು? ನಮ್ಮ ಮಾನ್ವಿಗೆ ಅಭಿವೃದ್ಧಿ ಪರ ಏನೋ ಒಂದು ಜಾಂಡವನ್ನು ಹಿಡ್ಕೊಂಡು ಹೋಗುವಂತ ನಾಯಕದ ಕೊರತೆ ಮಾನ್ವಿಯಲ್ಲಿ ಕಾಡ್ತಾ ಇದೆ. ಇವತ್ತು ನಾವು ಎಷ್ಟೋ ಸತಿ ಹೇಳಿದೀವಿ, ಸ್ವಾಮಿ ಮಾನ್ವಿಯಲ್ಲಿ ಎಂಬತ್ತೆಂಟು ಕೋಟಿ ಖರ್ಚು ಮಾಡಿ ನೀವು ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಏನು ಸುಸಜ್ಜಿತ ವಾತಾವರಣದಲ್ಲಿ ಕಾತ್ರಿಕಿ ರೋಡಲ್ಲಿ ರಬ್ಬನ್ಕಲ್ ಹತ್ರ ಕೆರೆಯನ್ನು ನಿರ್ಮಾಣ ಮಾಡಿದಿರಿ. ಇವತ್ತು ಮಾನ್ವಿ ಪಟ್ಟಣದ ಜನತೆಗೆ ಹೋಗಿ ಪ್ರತಿ ವಾರ್ಡಲ್ಲಿ ಪ್ರತಿ ಗಲ್ಲಿಯಲ್ಲಿ ಕೇಳ್ರಿ, ವಾರಕ್ಕೊಂದ್ಸತಿ ವಾರಕ್ಕೊಂದ್ಸತಿ ನೀರನ್ನು ಬರಲ್ಲ. ಆಮೇಲೆ ಕಸದ ಬಗ್ಗೆ ಮಾತಾಡ್ಬೇಕಾದ್ರೆ ಎಲ್ಲಿ ನೋಡಿದ್ರು ಕಸನೇ. ಪುರಸಭೆ ಯಾವತ್ತು ಕಸದ ವಿಲೇವಾರಿಯ ಕೆಲಸ ಮಾಡ್ತಾ ಇಲ್ಲ. ಏನಾದ್ರೂ ರೈತರ ಬಗ್ಗೆ ಏನಾದ್ರೂ ದಂಡಾಧಿಕಾರಿಗಳ ಹತ್ರ ಹೋದ್ರೆ ದಂಡಾಧಿಕಾರಿಗಳಿಗೆ ಅವರ ಡ್ಯೂಟಿಯೇ ಗೊತ್ತಿಲ್ಲ. ನಾವೊಂದು ಕೇಳ್ತೀವಿ, ಸ್ವಾಮಿ ರೈತರಿಗೆ ನೀರ್ ಬಂದಿಲ್ಲ, ಎಂಬತ್ತೈದು ಡಿಸ್ಟ್ರಿಬ್ಯೂಟರ್ಗೆ ನೀರ್ ಕೊಡಿ ಅಂತ ಕೇಳ್ತೀವಿ, ಡ್ಯಾಮಲ್ಲಿ ನೀರೈತಲ್ಲ ಅಂತ ಹೇಳ್ತಾರ. ಡ್ಯಾಮಲ್ಲಿ ನೀರಿದ್ರೆ ಬಿಡಕ್ಕೆ ಯಾಕಪ್ಪ ನಿಮಗೆ ಕಷ್ಟ, ಬಿಡ್ಬೋದಲ್ಲ. ರೈತರ ಜೀವನವನ್ನು ನೀವು ಉದ್ಧಾರ ಮಾಡೋ ಕೆಲಸ ಮಾಡ್ತೀರಾ, ಅವರಿಗೆ ಏನಾದ್ರೂ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡು ಪ್ರಚೋದನೆ ಕೊಡ್ತೀರಾ? ಇವತ್ತು ಮಾನ್ವಿ ತಾಲೂಕಿನ ರೈತರ ಪರಿಸ್ಥಿತಿ ಏನು, ಜೋಳದ ಕೇಂದ್ರವನ್ನು ಮಾಡೋಕೆ ಕೂಡ ಸಾವಿರಾರು ಸತೆ ಮನವಿ ಪತ್ರ ಕೊಡಬೇಕು, ಸಾವಿರಾರು ಸತೆ ದಂಡಾಧಿಕಾರಿ ಕಚೇರಿಗೆ ನಾವು ಹೋಗ್ಬೇಕು, ಮಾನ್ಯ ಸಹಾಯಕ ಆಯುಕ್ತರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೋಬೇಕು. ಸ್ವಾಮಿ, ನಮ್ಮ ಹತ್ರ ಈಗಾಗಲೇ ನೀರಾವರಿ ಅನ್ನೋದು ಕಲಾಸಾಗಿದೆ, ಸಂಪೂರ್ಣವಾಗಿ ನಾಶವಾಗಿದೆ. ಮಾನ್ವಿ ತಾಲೂಕಿನಲ್ಲಿ ಯಾವುದೇ ರೀತಿಯ ನೀರಾವರಿ ಇಲ್ಲ ಸ್ವಾಮಿ. ದೈವಕ್ಕ ಬೆಳೆಯುವ ಬೆಳೆ ಜೋಳ, ಅದಕ್ಕೆ ಬೆಂಬಲ ಬೆಲೆ ಕೊಟ್ಟು ಸರಿಯಾದ ವ್ಯವಸ್ಥೆ ಮಾಡ್ಕೊಳ್ಳೋಕೆ ಮಾನ್ಯ ಕೆ ಎಚ್ ಮುನಿಯಪ್ಪ ಸಾಹೇಬರು ಆಲ್ರೆಡಿ ಆದೇಶ ಕೊಟ್ಟರು. ಇಲ್ಲಿ ಐದ್ನೂರು ಕಿಲೋಮೀಟರ್ ಬೆಂಗಳೂರ್ಲಿದ್ದ ಇಲ್ಲಿಗೆ ಬಂದು ಮುಟ್ಟಕ ಏನು ಜೋಳ ಎಲ್ಲ ಬೀದಿಗೆ ನಿಂತು ರೈತರು ಟ್ರ್ಯಾಕ್ಟ್ರಿಗೆ ಜಾಕ್ ಹಚ್ಕೊಂಡು ನಿಂದ್ರ ಪರಿಸ್ಥಿತಿ ಇವತ್ತು ಬಂದೈತೆ. ದಯವಿಟ್ಟು ಅರ್ಥ ಮಾಡ್ಕೋಬೇಕು ಜನರು, ಮಾನ್ವಿ ಎಷ್ಟು ಹಿಂದ ಹೋಗ್ತಾ ಇದೆ ಅಂತಂದ್ರೆ, ನಾವು ಈ ರಾಜ್ಯದ ಒಂದು ಐದ್ನೂರಿಂದ ಐದ್ನೂರು ಕಿಲೋಮೀಟರ್ ದೂರವರೆಗಿದ್ದೀವಿ. ನಾವಿಲ್ಲಿರುವಂತ ಕೊಟ್ಟಿದ ಅಹವಾಲುಗಳು ಅದು ಬಳ್ಳಾರಿ ದಾಟಲ್ಲ.
ಅದಕ್ಕಾಗಿ ನಮಗೆ ಅಭಿವೃದ್ಧಿ ಆಗ್ತಾ ಇಲ್ಲ. ಇಲ್ಲಿ ಮಾನ್ವಿ ತಾಲೂಕಿಗೆ ಏನು ನಾಯಕತ್ವದ ಕೊರತೆ ಇದೆ. ನಾಯಕತ್ವದ ಕೊರತೆಯನ್ನು ಸಂಪೂರ್ಣವಾಗಿ ಸಂಪೂರ್ಣವಾಗಿ ನಾವು ಹಿಂದೆ ಹೋಗೋಕೆ ಯಾಕೆ ಇಷ್ಟ ಆಗ್ತಾ ಇದೆ ಅಂತಂದ್ರೆ ಇಲ್ಲಿ ಸರಿಯಾದ ಮಾರ್ಗದರ್ಶನದ ಒಬ್ಬ ನಾಯಕ ನಮಗೆ ಸಿಗ್ತಾ ಇಲ್ಲ. ಸ್ವಾಮಿ, ಏನಾದ್ರೂ ಅಭಿವೃದ್ಧಿ ಪಡಿಸೋದಾದ್ರೆ ಬನ್ನಿ, ಜೊತೆಗೂಡಿ ಮಾನ್ವಿ ತಾಲೂಕನ್ನ ಸಂಪೂರ್ಣವಾಗಿ ಅಭಿವೃದ್ಧಿ ಪಡಿಸೋಕೆ ಎಲ್ಲ ಕನ್ನಡ ಪರ ಸಂಘಟನೆಗಳು, ನಾವು ನೀವು ಎಲ್ಲರೂ ಸೇರಿ ಅಭಿವೃದ್ಧಿ ಪಡಿಸೋಣ. ಇಲ್ಲ ಅಂತಂದ್ರೆ ಏನು ರಾಯಚೂರು ಜಿಲ್ಲೆ ಕಡೆ ಕಡೆ ಭಾಗ ಕಡೆ ಭಾಗ ಅಂತಿದ್ರಿ, ನಮ್ಮನ್ನು ತಗೊಂಡೋಗಿ ಯಾವ ಕಡೆ ನದಿಗೆ ಹಾಕ್ತೀರಿ ಗೊತ್ತಾಗಲ್ಲ. ಅದಕ್ಕಾಗಿ ಇಲ್ಲಿರುವಂತ ಇವತ್ತು ಕನ್ನಡ ಪರ ಸಂಘಟನೆಗಳು ಏನಿವತ್ತು ಒಕ್ಕೂಟದಿಂದ ಏನು ಹೋರಾಟವನ್ನು ಕರೆದು ಇವತ್ತು ಸಂಪೂರ್ಣ ರಾಜ್ಯವನ್ನು ಬಂದ್ ಮಾಡಿ ಇವತ್ತೇನಿಷ್ಟು ನಾವೆಲ್ಲ ಇಲ್ಲಿ ಕುಂತಿದೀವಿ. ನಮಗೆ ಮಾನ್ವಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಆಗುವಂತ ಕನ್ನಡಿಗರ ಮೇಲೆ ಹಲ್ಲೆಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಏನು ಅತ್ಯಾಚಾರಗಳು, ಕೊಲೆಗಳು, ಏನು ಆಮೇಲೆ ಕಳ್ಳತನದ ಪ್ರಕರಣಗಳು ಇಷ್ಟೊಂದು ಆಗ್ತಾ ಇವೆ. ಗೃಹ ಸಚಿವರು ಮಾತ್ರ ಇವತ್ತಿನವರೆಗೆ ಯಾರಿಗೂ ಗಲ್ಲಿನ ಶಿಕ್ಷೆ ಕೊಟ್ಟಿಲ್ಲ. ಮೊನ್ನೆ ಪೋತ್ನಾಳಿನಲ್ಲಿ ಸಣ್ಣ ಹುಡುಗಿಯ ಮೇಲೆ ಅತ್ಯಾಚಾರ, ಪಾಪ ಎಂಟು ವರ್ಷದ ಕಂದನಮ್ಮ ಮೇಲೆ ಅತ್ಯಾಚಾರ. ಆ ಶಾಲೆ ಬಗ್ಗೆ ಇನ್ನೂ ಏನು ಕೇಳಿಲ್ಲ. ನಮಗೆ ಇಲ್ಲಿ ಭದ್ರತೆಯ ಕೊರತೆ ಇದೆ. ನಾವು ಭಯಭೀತಿಯ ವಾತಾವರಣದಲ್ಲಿ ನಾವು ಮಾನ್ವಿ ತಾಲೂಕಿನಲ್ಲಿ ಏನಿವತ್ತು ವಾಸ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಮ್ಮೆಲ್ಲ ಸಂಪೂರ್ಣ ಏನು ಬೇಡಿಕೆಗಳಿವೆ, ತಕ್ಷಣವೇ ಈ ಅಹವಾಲನ್ನು ಸ್ವೀಕರಿಸಿ ತಕ್ಷಣವೇ ನಮಗೆ ಮಿನಿ ವಿಧಾನಸೌಧ ಮಾಡಿಕೊಡ್ಬೇಕಂತೇಳಿ ಈ ಮಾ ಈ ಎಲ್ಲ ಹೋರಾಟಗಾರರು ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.